ಸೈಲೆಂಟ್ ಗಿಡ್ಮೂಳಿ, ಸೈಲೆಂಟ್ ಗಿಡ್ಮೂಳಿ, ಗಿಡ್ಮೂಳಿ ಸೈಲೆಂಟು.
ಏನ ಏನ್ರಿ ಅದ ಸೈಲೆಂಟ್ ಗಿಡ್ಮೂಳಿ ಅಂತೇಳಿ?
ಅಲ್ಲಲ್ಲಿ ಶಾಂತ ಗಿಡ್ಮೂಳಿ ಶಾಂತ ಗಿಡ್ಮೂಳಿ ಅನ್ನೋದು ಹಂಗಂದೆ ಅಷ್ಟೇ. ಅದು ಹೋಗ್ಲಿ, ಒಂದು ಕಪ್ ಚಲೋ ತೆಂಗ್ ಕಾಪಿ ಮಾಡ್ಕೊಂಬ.
ಅಲ್ಲ, ಈ ಮನಿ ಒಳಗೆ ಏನಾದ್ರೂ ಏನ್ ಹೋದ್ರು ಬರೇ ನಾನ ಎಲ್ಲದಕ್ಕೂ ತಲೆ ಕೆಡ್ಸ್ಕೋಬೇಕತ್ತಾಗ. ಅಲ್ರಿ ಅಲ್ರಿ, ಸ್ವಲ್ಪ ಎದ್ರದ್ರ ಯೋಚನೆ ಐತೇನ್ರಿ ನಿಮಗ? ಅಯ್ಯೋ ದೇವ್ರೇ, ಅಯ್ಯೋ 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 ಅಯ್ಯೋ, ನಿಮ್ದು ಐತಲ್ಲ ನಿಮ್ಮ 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 ಏನ್ ಮಾಡ್ಲೇವ, ನನಗಂತೂ ತಿಳಿಲಾರ್ದಂಗ ಆಗೈತವ. ಯವ್ವ ಆತಾಗ ಚಾ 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 ಒಂದೇ ಅದೇನ್ ಕೂ ಟಾನಿಕ ಏನಪ್ಪ ಕುಡಿದ್ರೆ ಶಕ್ತಿ ಬರಾಕತ್ತಾಗ. ಅದು ಎಂತ ಚಾ ಕುಡಿತೀಯನ ಮನುಷ್ಯ ನೀ ಅತ್ತಾಗ, ಸಾಕಾಗೈತ್ ನನಗಂತೂ ಅತ್ತಾಗ. ಅಲ್ರಿ ಹೇಳ್ರಿ, ಎದ್ದೊಟ್ಟ ಏನ ಆ ಹುಡುಗ ಒಂದು ಫೋನ್ ಮಾಡಿಲ್ಲ, ಊರ್ ಮ್ಯಾಗ ಹೋಗಿದ್ದು ಇಷ್ಟೊತ್ತಾತು, ಯಾಕ ಏನು ಎತ್ತ ಒಂದೂ ಗೊತ್ತಿಲ್ಲ ನನಗರ. ಆ ಹುಡುಗ ಫೋನ್ ಮಾಡ್ಲಾರ್ದಕ್ಕೆ ಎದ್ಯಾಗ ಎದಿ ಇಲ್ಲ ತಗ, ಏನ್ ಮಾಡ್ಲನ ತಿಳಿಲಾರ್ದಂಗ ಆಗೈತಿ. ಸ್ವಲ್ಪ ಅದ್ರದ್ದು ಯೋಚನೆ ಐತೇನ್ರಿ ನಿಮಗ? ಆ ಸ್ವಲ್ಪ ಯೋಚನೆ ಐತೆ ಅದ್ರದ್ದು ನಿಮಗ? ಯಾಕೆ ಹಿಂಗ್ ಮಾಡ್ತೀಯ ಏನಪ್ಪ ಅತ್ತಾಗ?
ಅಲ್ಲ, ಅದಕ್ಕೆ ನಾ ಏನ್ ಮಾಡ್ಲಿಲ್ಲ? ಅವ ಫೋನ್ ಮಾಡಿಲ್ಲ ಅಂದ್ರ ನಾ ಚಾ ಕುಡಿದ್ ಬಿಟ್ರೆ ಏನಾರ ಫೋನ್ ಮಾಡ್ತೀನಿ ಅಂತ ಹೇಳಣ. ನಾ ಚಾ ಕುಡಿದಕ್ಕೆ ಅವ ಫೋನ್ ಮಾಡೋದಕ್ಕೆ ಏನ್ ಸಂಬಂಧ? ಏನ ನಿಮ್ಮ ಅಪ್ಪ ಚಾ ಕುಡಿದ್ ಬಿಟ್ಟಾನಂತ ಮೆಸೇಜ್ ಹಾಕಿಂದ ಅವ ಫೋನ್ ಮಾಡ್ತಾನ. ನಿನ್ನ ಹೇ ನಿನ್ನ ಮತ್ತೆ ಏನ್ ಮಾಡ್ಲಿ ನೀನು ಹೆಣ ಎತ್ಲಿ, ನೀನು ಯಾಕೆ ಹಿಂಗೆ ಕಾಡ್ತೀಯ ಏನಾತಾಗ? ಅದು ಏನು ಕರ್ಮ ಮಾಡಿ ನೀನು ಕಟ್ಕೊಂಡೆ ಏನಾತಾಗ? ಲೇ ಚಾ ಕೊಡು, ಅವ ಎಂತಿ ಜೊತೆಗೆ ಹೋಗ್ಯಾನ, ಒಂದಿಟ್ಟು ಆರಾಮಾಗಿ ಇರಾಕ್ ಬಿಡು. ಯಾಕಂಗ್ ಬೆನ್ನತ್ತಿದ್ ಬೇತಾಳ್ದಂಗೆ ಕಾಡ್ತಿ? ಆ ಫೋನ್ ಮಾಡ್ತಾನೆ ಟೈಮ್ ಸಿಕ್ಕಾಗ. ಅಡ್ಡಾಡಕತ್ತಿರ್ಬೇಕು ಹೊರಗೊಟ್ಟು ಎಂತಿ ಮಕ್ಳು ಎಂತಿ ಕರ್ಕೊಂಡು. ಆ ಮನುಷ್ಯ ಒಂದು ಖುಷಿಯಾಗಿದ್ದಾಗ ಒಂದು ಸ್ವಲ್ಪ ಇಂಥವೆಲ್ಲ ಅವ್ರ ಕಡೆ ಸ್ವಲ್ಪ ಲಕ್ಷ್ಯ ಹೋಗೋದು ಕಡಿಮೆ ಆಕತಿ. ಅದಕ್ಕೆ ಏನು ಮಾಡೋಕ್ಕಾಗಲ್ಲ.
ಅಲ್ರಿ, ನಾನಾರ ಫೋನ್ ಮಾಡೇನಂದ್ರ ನಿಮ್ಮ ಗಂಟೆ ಹೇಳದ್ರಾಗ ಕರೆನ್ಸಿನೂ ಹಾಕಿಸ್ಕೊಂಬಂದ್ ಇಟ್ಟಿಲ್ಲ ನೀವು. ಆ ಒಟ್ಟ ಫೋನಿಗೆ ಕರೆಂಟ್ ಏರ ಕರೆಂಟ್ ಏನಪ್ಪ ಸುಡಾಡತ್ತಾಗದು ಸಿಟ್ನ್ಯಾಗ ಬಾಯಿನೂ ಹೊಳ್ಳಾಡೋದಲ್ಲ ತಗ. ಆ ಕರೆನ್ಸಿ ಕರೆನ್ಸಿ ಹಾಕ್ಸ್ಕೊಂಬಂದ್ರ ಇಡ್ರಿ.
ಅದ ಅವ ಹಾಕಿಸ್ಕೊಂಬಂದು ಇಡ್ತೇನೆ ತಗೋ.
ಚಾ ಕುಡ್ದು ನಿಮ್ ಫೋನ್ಲೆ ಒಟ್ಟು ಫೋನ್ ಹಚ್ಚಿ ಕೊಡ್ರಿ.
ಆತ ಆತ, ಚಾ ಕೊಡು ಮೊದಲು.
ಶಾಂತವಾ.
ಅಯ್ಯೋ ಅಯ್ಯೋ ಅಯ್ಯೋ, ಹದಿನಾರು ವರ್ಷದ ಹುಡುಗಿ ಅಡ್ಡಾಡ್ದಂಗೆ ಅಡ್ಡಾಡ್ತಾಳ ನಿಮ್ಮವ್ವ. ಹಾಂ, ಓಯ್ ಓಯ್ ಓಯ್, ಆಗಲ್ಲಾರ ನೋಡಿ ನೀ ಬಸವನ ಅಂಗಡಿ ಕಡೆ ನಿಂತಿದ್ಲು. ನಾನು ಅಲ್ಲಿಂದ ಇಲ್ಲಿಗೆ ಬಂದು ಕುಂತು ಒಂದು ಹತ್ತು ಹದಿನೈದು ನಿಮಿಷ ಆಗಿಲ್ಲ, ಆಗಲೇ ಮನೆಗೆ ಬಂದಾಳ ನಿಮ್ಮವ್ವ. ಉಗೋ ಅವನವನು ತಗೋ, ಏನು ಕಾಲಾಗ ನಾಯಿಗಿರಿ ಇದ್ದಿದ್ದವನ್ಲೇ ನಿಮ್ಮ ಅವ್ಗ ಈ ಪರಿ ಅಡ್ಡಾಡ್ತಾಳ. ಅಲ್ಲ ನೀ ಏನು ನಿಮ್ಮ ಅವ್ಗ, ಅಯ್ಯೋ ಅಯ್ಯೋ ಅಯ್ಯೋ, ಏನು ಶಕ್ತಿಮಾನ್ ಗಿಕ್ತಿಮಾನ್ ಏನಾರ ಪ್ರತ್ಯಕ್ಷ ಹೊರಗಿರೋ ಕೊಟ್ಕಿಟ್ಟಾನ.
ಸುಮ್ಮನಿರಿ, ಬರೀ ನಮ್ಮ ಒಂದು ಏನಾರ ಅನ್ನೋದು ಅನ್ಲಿಲ್ಲ ಅಂದ್ರೆ ಸುಮ್ಮನೆ ಬಾಯ ಇರಂಗಿಲ್ಲಲ್ಲ ನಿಮ್ದು. ಸುಮ್ಮನಿರಿ, ಏನಾತ್ ನಮ್ಮವ್ವ ಹಿಂಗೆ ಇರ್ಲಿ. ಆತಗ ಪುಣ್ಯ ಮಾಡ್ಯಾಳ್ರಿ ಪುಣ್ಯ. ಅದಕ್ಕೆ ಈ ವಯಸ್ಸಾದ್ರೂ ಯಾವುದು ಏನು ಕಾಯಿಲೆ ಕಸಾಲೆ ಇಲ್ದಂಗ ಆರಾಮದಾಳಕಿ ಗೊತ್ತನ? ಆಕಿನ ವಯಸ್ಸಿಗೆ ನಾವು ನೀವು ಆರಾಮಿರೋದು ವಜ್ಜೆ ಐತಿ. ಸುಮ್ಮನಿರಿ ಬಾಯಿ ಮುಚ್ಕೊಂಡು.
ಅಲ್ಲ ನಿಮ್ಮವ್ವ ಇಲ್ಲ ಮಂದಿಗೆ ಕಾಟ ಕೊಡ್ಕೊಂತ ಆಕೆ ಆರಾಮದಾಳ ಬಿಡು. ಹ್ಞೂ, ಮಂದಿ ಕಾಟ ಕೊಡ್ಲಂಗೆ ಅಕ್ಕಿಗೆ ಯಾರು ಕಾಟ ಕೊಡೋರಿಲ್ಲಲ್ಲ ಅದಕ್ಕೆ. ಹ್ಞೂ
ಬಾ ಬೇವ ಬಾ, ಸೊಕಾಶ್ ಬಾರ್ಬೆ. ಅಲ್ಲಿ ಬರ್ಬೋದು, ಒಂದು ಫೋನ್ ಹಚ್ಚಬಾರ್ದನ, ಈಕಿನಾರ ಕಳಿಸ್ತಿದ್ನಿ. ಆ ಒಬ್ಬೇಕ ಅತ್ತಾಗಿಂದ ಬಿಸಲಾ ಕೆಟ್ಟ ಬಿಸಲಾಗ ಶಿವಲಿಂಗರ ಹೇಳ್ಬೇಕು ಬಾ, ಗಡ್ಯಾಗ ತಂದಾರ ಬಿಡ್ತಿದ್ನ ತಗ.
ಜವಾರಿ ಪೀಸ್ ತಗೋ, ನಿಮ್ಮವ್ವಾರ ಏನಾಗುದಿಲ್ಲ. ಆಕಿ ಮುಂದಿನ್ನು ನೀನ ನೋಯಿ ನೊಟ್ಟ ಅನ್ಬೇಕಷ್ಟೇ. ನಿಮ್ಮವ್ವ ಜವಾರಿ ಪೀಸ್ ಏನೇನೂ ಆಗುದಿಲ್ಲ, ಹೌದಲ್ರಿ ಅತ್ತಿಯಾರ?
ಯವ್ವ ಏನ್ ಮಾತಾಡ್ತಾನೆ ಯವ್ವ ನಿನ್ನ ಗಂಡ. ಹ್ಮ್ ಜವಾರಿ ಪೀಸ್ ಎಲ್ಲಿ ಜವಾರಿ ಪೀಸ್ ರೀ? ಏನನ ಪೀಸ ಗೀಸ ಅವ್ರ ಹಂಗ ಕಾಡಿಸ್ಕೊಂತಿರ್ತಾರ, ಅವ್ರದ್ದು ಮಾತು ತಲೆಗೆ ಹಾಕೋಬೇಡ್ಬೆ ನೀನು. ಬಾ ಕುಂದ್ರ ಬಾ. ಏನು ತಿಂಡಿ ಏನ್ ಚಾಗಿ ಕೊಡ್ಲೇವ ಏನ್ ಕೊಡ್ಲಿ? ಆ ಯಪ್ಪ ನಡ, ಅಲ್ಲಿಂದ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಸಾಕು ಬೇಕಾಗಿ ಹೊತ್ತು ಹೋಗುತ್ತೆ. ಕೆಟ್ಟ ಬಿಸಿಲೊಂದು, ಏನು ಬೇಸಿಗೆ ಏನು ಬಿಸಿಲೇ ಇವತ್ತಾಗ. ತಡಿವೆ ಹಂಗಾರ ಒಟ್ಟ ಇದು ಚಾ ಮಾಡ್ಕೊಂಬರ್ಲೇನ್ರಿ? ಕುಡಿ ಒಟ್ಟ ಜೀವಕ್ಕೆ ತಂಪಾಕತಿ. ಬೇಡ ಬೇಡ, ಸಕ್ಕರೆ ಜಾಸ್ತಿ ಹಾಕಿ ಬೇಕಾದ್ರೆ ನಿಂಬೆ ಹಣ್ಣಿನ ಪಾನಕ ಮಾಡ್ಕೊಂಬ, ಏನು ಚಲೋ ತೆಂಗ.
ಹಾಂ ಹ್ಞೂ ಪುಣ್ಯ ಮಾಡ್ಯಾಳ. ಈ ವಯಸ್ಸಿನಾಗು ಯಾ ಬಿ ಪಿ ಶುಗರು ಏನೂ ಇಲ್ಲ, ಸಕ್ರೆ ಜಾಸ್ತಿ ಹಾಕಿ ನಿಂಬೆಹಣ್ಣಿನ ಪಾನ್ಕಂತ. ಹ್ಞೂ
ನಿಮಗ್ರಿ?
ನಂಗೆ ಬೇಡ ಮರಯ್ಯ, ನಂಗೇನು ಬೇಡ, ನಂಗೆ ಚಾನ ತುಂಬ, ಕಾಪಿ ತುಂಬ ಕಾಪಿ. ಹ್ಞೂ ಅಂದಂಗೆ ಅತ್ತಿಯಾರ ಯಾವಾಗ ಟಿಕೆಟ?
ಆ ಎದರ್ದು ಎದರ್ ತಮರ ಟಿಕೆಟ್ ಏನಪ್ಪ ಗೊತ್ತಾಗಲಿಲ್ಲ ನಂಗೆ. ಎದರ್ದು ಯಾರು ರೀ?
ಏನಿಲ್ಲ ಏನಿಲ್ಲ, ಈಗ ಫ್ರೀ ಬಿಟ್ಟಿದ್ರಲ್ಲ ಬಸ್ಸು, ಯಾವಾಗ ಟಿಕೆಟ್ ಮಾಡ್ತಾರ ಏನೋ ಹೇಳಕ್ಕಾಗೋದಿಲ್ಲ ಅನ್ನಕತ್ತಿದ್ದೆ.
ಹೌದಾ? ಹ್ಞೂ, ಫ್ರೀ ಬಿಟ್ಟಿದ್ರೆ ಯಾವಾಗ ಮಾಡ್ತಾರೆ ಯಾರಿಗೆ ಗೊತ್ತಾ? ಫ್ರೀ ಇಷ್ಟು ದಿನ ಫ್ರೀ ಇತ್ತ, ರೊಕ್ಕ ಪಕ್ಕ ಮಾಡಿದ್ರಂದ್ರೆ ರೊಕ್ಕ ಕೊಟ್ಟು ಅಡ್ಡಾಡೋದಪ್ಪ, ಮತ್ತೆ ಏನು ಮಾಡೋದು? ಇಷ್ಟು ದಿನ ಬಿಟ್ಟಿದ್ದೆ ದೊಡ್ಡದು, ಹಿಂಗೆ ಮಾಡಿದ್ರೆ ಎಲ್ಲಿ ಸರ್ಕಾರ ಉಳಿಬೇಕು? ಆದ್ವಲ್ಲಿ ಇದು ಏನದ ಏನೋ ಹೇಳಕತ್ತಿದ್ನಪ್ಪ, ಒಂದೆರಡು ಅಡ್ಕೆ ಹೊಡೆದು ಕೊಡತಮ್ಮ. ಮನಿಂದ ಬರ್ತಾ ಅಡ್ಕಿ ಮರ್ತು ಬಂದ್ಬಿಟ್ಟೆ ಅಲ್ಲೇ ಚೀಲ. ಒಟ್ಟು ಈ ಪಾನ್ಕ ಗಿನ್ಕ ಕುಡಿದ್ರೆ, ಕಾಪಿ ಕುಡಿದ್ರೆ, ಚಾ ಕುಡಿದ್ರೆ ಒಟ್ಟು ಮ್ಯಾಗ ಹಾಕೋಲಿಲ್ಲ ಅಂದ್ರೆ ಜೀವಕ್ಕೆ ಸಮಾಧಾನನ ಆಗೋದಿಲ್ಲ ಅದಕ್ಕೆ.
ಹಾಂ ಹಾಂ ಹಾಂ, ಹಾಲ್ಗಟ್ಟದವ ಕಡ್ಯಾಕ?
ಅಲ್ಲ ಒಡ್ಕೊಂಡೆ ತೊಗೊಂಬಂದ್ಬಿಡು ಒಂಚೂರು ಜಿನ್ನಾಗೆ ಒಡ್ಕೊಂಡೆ ತಂದ್ಬಿಡು.
ಹಾಂ ಕುಂದ್ರಿ, ಜಗದು ಆಗದು ತಂದ್ಬಿಡ್ತೇನೆ.
ಆ
ಅಲ್ಲ ಅಲ್ಲ, ಜಜ್ಜಿ ಜಜ್ಜಿ ತರ್ತೇನೆ. ಹ್ಞೂ ಈ ಮುದುಕಿ ಭಯ ಹಲ್ಲಿಲ್ಲ ಅಂದ್ರೂ ಅಡಿಕೆ ಹಾಕೋಬೇಕಂತ ನೋಡು, ಏನು ಮಾಡ್ತಿ? ಇಂಥರೆಲ್ಲ ಅಡಿಕೆ ಹಾಕೊಳಕತ್ತಿದ್ದಕ್ಕೆ ಅಡಿಕೆ ರೇಟ್ ಜಾಸ್ತಿ ಆಗೈತಿ. ಹ್ಞೂ
ಯವ್ವ ತೋಬೆ ನಿಂಬೆ ನಿನ್ ಪಾನ್ಕ. ಇವರೆಲ್ಲೋದ್ರ? ಅಡ್ಕೆ ಜಜ್ಜಿ ಕೊಡ ಅಂದೆ ಒಂದೆರಡ ಜಜ್ಜಾಕ್ ಹೋಗ್ಯಾನ. ಹೌದನೇ? ಹಾಂ ಆಯ್ತು, ನೀ ಕುಡಿಬೇ, ಕುಡಿ ಕುಡಿ. ಶಿವ ಯಾಕ ಹೊಟ್ಟೆ ಬರ್ಬರಿಲ್ಲವ ಯವ್ವ ಆತಗ. ಹ್ಞೂ ಶಾಂತವ ಏನಾತ್ ಬೇ? ಶಾಂತವ, ಆ ಸಲ ಒಮ್ಮೆ ದವಾಖಾನೆ ತೋರಿಸ್ಕೊಂಡ್ ಬಂದಿದ್ದಲ್ಲ ನೀನು, ಒಟ್ಟ ಹೊಟ್ಟೆ ಸಾಪಾಗ್ಲಾರ್ದಾಗಿತ್ತು. ಯಾವ್ದೋ ಗುಳಿಗೆ ಕೊಟ್ಟಿದ್ದ ಡಾಕ್ಟ್ರು, ಮೇಲೆ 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 ಹೋಗಿ ಹೊಟ್ಟೆಲ್ಲ ಸ್ವಚ್ಛ ಆತಲ್ಲ. ಆ ಅದನ್ನ ಒಂದು ಗುಳಿಗೆ ಏನಾರ ಉಳ್ದತ್ತನ ಒಂದು ತಿತ್ರ ಕೊಡ. ಇವತ್ತಾಗ ಹೊಟ್ಟೆ ಯಾಕ ಮೂರು ದಿನ ಆತ ಹೊಟ್ಟೆ ಏನಿಲ್ಲ ಇಲ್ಲ ಹೋಗೇ ಇಲ್ಲ ಚಂಬಿ ತೊಗೊಂಡೆ. ಹೌದನೇ? ನನ್ನ ಕಡೆ ಒಂದು ಉಳ್ದ ತಡಿ ಕೊಡ್ತೇನೆ, ಅದನ್ನ ತಗೊಂಡೆ ಪಾನಕ ಕುಡಿದು ಬಿಡು, ಅಂದ್ರೆ ಪಟಕ್ನ ಆರಾಮಾಕತಿ. ಹಾಂ ತುಂಬ. ಅಯ್ಯೋ ದೇವ್ರೆ, ಒಂದಕ್ಕೊಂದು ಜೋರು ಬಂದಾವ, ಹೋಗ್ಯಾರ ಹೋಗ್ಬೇಕು.
ಏನು ಅಡಿಕೆ ಮಾರಾಯ, ಕಲ್ಲು ಕೊಡ್ತೆಗೆವು ಅಕ್ಕ ಮತ್ತ ಕುಟ್ಟಿ ಕುಟ್ಟಿ ಸಾಕತ್ ಹೋಗತ್ತ.
ಹಾಂ ಯವ್ವ ತಗೋ, ತಡಿ ಹೊಸ ನೀರು ತರ್ತೇನೆ ತಡಿ. ಅಯ್ಯೋ ಕೆಟ್ಟಿಸ, ಇದನ್ನ ಯಾರು ತಗೊಂತಾರೆ ಇವತ್ತಾಗ? ತಗೋಲಿಲ್ಲ ಅಂದ್ರೆ ಹೊಟ್ಟೆ ಒಂದು ಸಾಪಾಗೋದಲ್ಲ. ಸುಡ್ಗಾಡ್ ನಮ್ಮ ಗುಳಿಗೆ ಔಷಧ ತೊಗೊಂಡಾರ ರೂಢ ಇಲ್ಲ, ಏನು ಮಾಡೋದಂತ ನಾನು ಅತ್ತಾಗ. ಹ್ಞೂ ಹಾಂ ಹಾಂ ಈ ಪಾನಕದಾಗ ಹಾಕಿಬಿಡ್ತೇನೆ, ಹಾಕಿ ಕೈಯಾಡ್ಸಿ ಗಟಕ್ನ ಕುಡಿದ್ಬಿಡ್ತೇನೆ. ಹಾಂ ಹಂಗೆ ಮಾಡ್ತೇನೆ ತಡಿ. ಈ ಪಾನಕದಾಗ ಇದನ್ನು ಹಾಕಿನಿ ಅಂದ್ರೆ ಸಿಸಿ ಪಾನಕದ ಕುಟ್ಟು ಗುಳಿಗಿನೂ ಸಿಸಿ. ಹಾಂ ಕುಡಿದು ಬಿಡ್ತೇನೆ ಗಬಕ್ಕನ. ಹಾಂ ಈ ಗುಳಿಗೆ ಹೆಂಗಿದ್ರು ಕರಗಬೇಕು ಒಂದು ಈಟು ತಡಿ, ಹಂಗಾರೆ ಒಂದು ಈಟು ಒಂದಕ್ಕೆ ಹೋಗಿ ಬಂದು ಕುಡಿದು ಬಿಡ್ತೇನೆ. ಒಂದಕ್ಕೆ ಹೋಗಿ ಬರೋ ಮಟ ಅದು ಕರಗ್ತದೆ ಗುಳಿಗೆ.
ಒಂದಕ್ಕಾರ ಹೋಗಿ ಬರ್ತಾನೆ.
ಅತ್ತಿಯರ ಅಯ್ಯಯ್ಯ ಹೋಗೇ ಬಿಟ್ರಲ್ಲ. ಒಂದಕ್ಕೆ ಏನಾರ ಹೊಂಟಿರ್ಬೇಕು, ಹಿತ್ಲ ಕಡೆ ಹೊಂಟಾರ. ಹಾ ಇರ್ಬೇಕು.
ಏನ್ರಿ ನಮ್ಮ ಇಲ್ಲಲ್ಲ?
ಅಲ್ಲ ಏನ್ ನನ್ಗೇನು ಆ ಮನೆ ಹಳೆ ಅಂದ್ರೆ ಕಿಮ್ಮತ್ತ ಇಲ್ಲ ನಿಮ್ಗೆ ಹೆಂಗ? ಆ ನಮ್ಮವ್ ಎಲ್ಲೋದ್ಲು, ನಮ್ಮ ಅಪ್ಪ ಎಲ್ಲೋದ, ಅದೆಲ್ಲ ಆತು ಇದೆಲ್ಲ ಆತು. ನಿಮ್ಮ ಅಪ್ಪ ಸ್ವರ್ಗಕ್ಕೆ ಹೋಗ್ಯಾನ ಏನ್ ನರ್ಕಕ್ಕೆ ಹೋಗ್ಯಾನ ಗೊತ್ತಿಲ್ಲ. ನಿಮ್ಮವ್ ಹಿತ್ಲಕ್ಕೆ ಹೋದ್ಲು. ಇಲ್ಲಿ ನಿಮ್ಮವ್ ನೋಡಿದ್ರೆ ಏನು ಕೂಲಿ ಆಳಿಗೆ ಹೇಳ್ದಂಗೆ ಅಡ್ಕಿ ಹೊಡ್ಕೊಂಬಾ ಅಂತಾಳ. ಮತ್ತದು ಜಿನ್ನಿಗೆ ಬೇಕಂತ. ಹ್ಮ್, ತಂಬಳ ಕೊಟ್ಬಿಡ್ಲೆ ನೋಡಿ ಭಯಂದ. ಓಲಿ ಪಾಪ ವಯಸ್ಸದ ಮುದಿಕ್ ಹಂಗೆ ಮಾಡೋದು ಬೇಡ ಅಂತೇಳಿ ಕುತ್ಕೊಂಡು ಜಿನ್ನೆ ಜಜ್ಕೊಂಬಂದಿನಿ, ಸಾಕಾಗಿ ಹೋತತಗ ಇಷ್ಟು ಅಡ್ಕಿ ಜಜ್ಕೊಂಬರ ಅಷ್ಟೊತ್ತಿಗೆ. ಕಾಪಿ ಹೇಳಿದ್ನಲ್ಲ ಕ್ಯಾನ್ಸಲ್. ನನಗೂ ಒಂದು ಗಲಾಸ್ ನಿಂಬೆ ಹಣ್ಣಿನ ಶರ್ಬತ್ತ ಮಾಡ್ಕೊಂಬಂದು ಕೊಟ್ಬಿಡು. ಹಾಂ, ನೀ ಮಾಡ್ಕೊಂಬರೋದು ಲೇಟ್ ಆಕತಿ, ಮೊದಲ ಸುಸ್ತಾಗತ್ತೈತಿ, ಇದನ್ನ ಕುಡಿದ್ಬಿಡ್ತಾನೆ. ನಿಮ್ಮ ಹೋಗಿ ನನ್ನ ಹೊಟ್ಟೆ ಮಾಡ್ಕೊಡು.
ಏ ಅದು ಜಾಸ್ತಿ ಸಕ್ಕರೆ ಐತಿ, ನಮ್ಮ ಅವ್ಗ ಮಾಡಿದ್ರಿ.
ಏ ಏನಾಗಲ್ಲ ತೋಲೆ ಮಾರ್ರೆ, ನಮ್ಮ ಮನೆ ಸಕ್ರಿ ನಾ ಕುಡಿಬಾರ್ದನ, ನಿಮ್ಮ ಒಟ್ಟ ಕುಡಿಬೇಕನು? ಹ್ಞೂ ಬಾರಿ ಮುದುಕಿ, ಒಂದು ಬಿ ಪಿ ಶುಗರ್ ಇಲ್ಲ ಅಂತೇಳಿ ಸೊಕ್ಕು ಸೊಕ್ಕು ಬ್ಯಾರೆ ಮಾಡ್ಕೊಡು ನಿಮ್ಮ ಅವ್ಗ, ನಾನು ಕುಡಿತೇನೆ ಇದನ್ನ. ಅಯ್ಯಯ್ಯಪ್ಪ ಅಡ್ಕಿ ನೋಡೋ ಮರೆ, ಆ ನಮ್ನಿ ಜಿನ್ನೆ ಜಜ್ಜಿನಿ ನನ್ನಂತ ಬಂಗಾರದಂತ ಹಳೆ ಏನು ಕೊಟ್ರೆ ಸಿಗ್ತಾನೆ ಹೇಳಿ ನಿಮ್ಮ ಅವ್ಗ. ಅದು ಯಾಕೆ ಹಿಡಿದು ಬಿಡ್ದಾಗ ತಪಸ್ ಕುಂತಿದ್ಲ ಏನೋ ನಿಮ್ಮವ್ವ.
ಹ್ಮ್ ಆಯ್ತಪ್ಪ, ಹೌದ್ ಬಿಡು, ತಪಸ್ಸ ಕುಂದ್ರಬೇಕು.
ಅಬ್ಬಾ ಉಫ್, ಅಷ್ಟು ಖಾಲಿನ ಆತು ಗ್ಲಾಸ್. ಹಾಂ ಇಲ್ಲೇ ಇರಲಿ.
ಅಯ್ಯಪ್ಪ ಶಿವ ಶಿವ ಸಿದ್ಧಾರೂಢ.
ಹಾಂ ಅತ್ತಿಯರ ಅಡ್ಕಿ ಹೊಡೆದಿಟ್ಟೆ ನೋಡ್ರಿ. ಹಾಂ ತೋರಿ.
ಹಬ್ಬ ಚಲೋ ಆತ್ ಬಿಡಪ್ಪ. ಯಪ್ಪ ಪುಣ್ಯ ಬರ್ಲಪ್ಪ ನಿನ್ನ ಹೆಂಡತಿಗೆ.
ಅಲ್ಲ ಒಟ್ಟು ಸುತ್ತಿ ಬಳಸಿ ಅದೇನಂತಾರಲ್ಲ ಹೆಗ್ಗಣ ತನ್ನ ಗುದ್ದಿಗೆ ಎಳಿತಾನ ನಂಗೆ. ಹಾಂ ಹಾಂ ಇಲ್ಲಿ ಅಡ್ಕಿ ಹೊಡೆದವ ಬೆವ್ರು ಸುರ್ಸ್ಕೊಂಡು ಹೊರಗೆ ಕುಂತು ಕಲ್ಲು ಜಜ್ಜಿ ಕೈ ನೋವು ಮಾಡ್ಕೊಂಡವ್ ನಾನು ಪುಣ್ಯ ನನ್ನ ಹೆಂಡತಿ ಬರ್ಬೇಕಂತ. ಅಲ್ಲಲ್ಲಲ್ಲಲ್ಲಲ್ಲ ಡೈರೆಕ್ಟಾಗಿ ಅಂದ್ ಬಿಡ್ರಲ್ಲ ನನ್ನ ಮಗಳಿಗೆ ಪುಣ್ಯ ಬರಲಿ ಅಂತೇಳಿ. ಹಾಂ ಹಾಂ ಹಾಂ
<laughs> ಹಂಗಲ್ಲಪ್ಪ, ಹಂಗ ಹೇಳಿದೆ. ಈಗ ಪುಣ್ಯ ಬರ್ಲಪ್ಪ ನಿನ್ ಗಂಡಗ ನಿನ್ನ ಹೆಂಡತಿ ಅಂತಿರ್ತಾರಲ್ಲ, ಹಂಗಂದೆ ಅಷ್ಟೆ. ಹೌದು, ನಾನು ನಿಂಬೆ ನಿನ್ ಪಾನ್ಕ
ಅತ್ತಿಯರ ಸಿಟ್ಟಾಬೇಡ್ರಿ, ನನಗೆ ಅಡ್ಕಿ ಹೊಡ್ಕೊಂಬಂದು ಸಾಕಾಗಿತ್ತ, ನಾನ ಕುಡಿದ್ನಿ, ಮಾಡ್ಕೊಂಬರಕ್ ಹೋಗ್ಯಾಳ ಶಾಂತ. ಸೈಲೆಂಟು ದೌಡ್ ಮಾಡ್ಕೊಂಬಾ, ನಿಮ್ಮ ಅವ್ವ ಅಕ್ಕಳ ವೈಲೆಂಟು.
ಏನ? ಅಯ್ಯೋ ದೇವ್ರೆ, ನೀ ನೀವು ಕುಡಿದ್ರೆ ಅಯ್ಯಯ್ಯೋ ಕೆಡ್ತವ ಕೆಲಸ. ಅದು ನೀವು ಕುಡಿಬಾರ್ದಾಗಿತ್ರಿ.
ಏನ್ರಿ ಅತ್ತಿಯರ್, ಆ ಅಷ್ಟು ಕಷ್ಟಪಟ್ಟು ಹಳೆ ಅಡ್ಕಿ ಒಟ್ಟು ಕೊಡ್ದು ಕೊಟ್ಟಾನ, ಒಂದ್ ಈಟ್ ನಿಮ್ಗೆ ಇಟ್ಟಿದ್ ಪಾನ್ಕ ಕುಡ್ದಿದ್ದು ಕಷ್ಟ ಇಟ್ಟು ಬಂತಲ್ಲ ನಿಮ್ಗೆ.
ಹಂಗಲ್ರಿ, ಅದು ಹೆಂಗೆ ಹೇಳ್ದೆ, ಅದ್ರಾಗ ಹೊಟ್ಟೆ ಜಾಡ್ಸು ಗುಳಿಗೆ ಹಾಕಿದ್ದೆ.
ಅಬ್ಬಬ್ಬಬ್ಬ, ಶಾಂತ ಏಯ್ ಹೊರಗ್ ಬಾರ್ಲೇ.
ಏನಾತ್ರಿ, ಎದಕ್ಕೆ ಹಂಗ ಗುದ್ದಾಡಕತ್ತೀರಿ?
ಲೇ ಲೇ ನಿಮ್ಮವ್ ನನ್ ಜೀವ ತೆಗ್ಯಾಕ ಬಂದಾಳ, ಲೇ ಜೀವ ತೆಗ್ಯಾಕ ಬಂದಾಳ. ಅಯ್ಯೋ ಅಯ್ಯೋ ದೇವ್ರೇ. ಲೇ ಅಲ್ಲ ನಿಮ್ಮವ್ ಕುಡಿಯಾಕ ಪಾನ್ಕ ಕೊಟ್ಟಿದ್ದೆ, ತಣ್ಣ ಕುಡ್ದೆ ತೊಗದ್ ಬಿಟ್ಟು ಅದ್ರೊಳಗೇನ ಹೊಟ್ಟಿ ಜಾಡ್ಸುದ್ ಹೆಲಾಟತ್ತು ಗುಳಿಗೆ ಹಾಕಿದ್ಲಂತಲೇ. ಅದನ್ನ ಯಾವಕ್ ಅದ್ರಾಗ ಹಾಕ್ಬೇಕು, ಕೈ ತಣ್ಣಗೆ ಇಟ್ಕೊಂಡಿರ್ಲಾರ್ದ. ಅಯ್ಯೋ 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 ದೇವ್ರೇ, ಬಿಟ್ಟು ಈ ಸಿರಿ ಪಾಸಣನು ಹಾಕೇ ಬಿಡ್ತಿದ್ಲ ಏನ ಯಾರಿಗ್ ಗೊತ್ತ.
ಯವ್ವ ಅದ್ರಾಗ ಹಾಕಿದ್ದೆ ಯವ್ವ? ಹ್ಞೂನಯ್ಯವ್ವ, ನನ್ಗೇನು ಗೊತ್ತು, ಅದು ಗುಳಿಗೆ ಕೈ ಬಾಳಲ್ಲ, ತಗೊಳಕ ರೂಢ ಇಲ್ಲ, ಹಂಗಾಗಿ ಒಂದಿಟ್ಟು ಹಂಗಾರ ಇದಕ್ಕೆ ಹಾಕಿದೆ, ಕುಡಿದ್ರಾತ ಅಂತೇಳಿ. ಇದು ಹಿಂಗೆ ಆಕತ್ತಂತ ನನಗೆ ಗೊತ್ತಿದ್ದಿಲ್ಲ ಬಿಡು.
ತಾಯಿ ಮಗಳು ಸೇರೆ ಪಿಲಾನ್ ಮಾಡಿರಿ ನೀವು, ತಾಯಿ ಮಗಳು ಸೇರೆ ಮಾಡಿರಿ. ಲೇ ಲೇ ನೋಡ್ಲೆ ಅಲ್ಲಿ ಮೌನ್ ಕರಾಮತ್ ಮಾಡೋದೆಲ್ಲ ಮಾಡಿ ಹೆಂಗ್ ಕುಂತಾಳ ನೋಡಿ ನಿಮ್ಮ ಅಲ್ರಿ ಅತ್ತಿಯರ, ಏನ್ ಹೇಳ್ಬಾರ್ದನ್ರಿ ಅತ್ತಿಯರ.
ಅಲ್ರಿ ಅಳ್ಯಾರ, ನೀವೇನಂತ ಕೇಳಿ ಕುಡಿದ್ರನ?
ಅವ್ವ ಆತಾಳ, ಇವತ್ತು ನನ್ ಗತಿ ಮುಗೀತು. ಅಲ್ಲ, ಗುಳಿಗೆ ಎಲ್ಲಿಂದ ಬಂತ್ ನಿಮ್ ಕಡೆ?
ನಾನ ಕೊಟ್ಟೆ ಮೊನ್ನೆ, ನಾನು ಹೊಟ್ಟೆ ಸಾಪಾಗ್ಲಾರ್ದಾಗ ತಗೊಂಬಂದಿತ್ತಲ್ಲ, ಅದೇ ಗುಳಿಗೆ.
ಅಯ್ಯೋ ಅಯ್ಯೋ ಅಯ್ಯೋ, ಬಾಳ ಪವರಿನ ಗುಳಿಗಿಲಿ ಅವು. ಡಾಕ್ಟರ್ ನಿನಗ ಅರ್ಧ ತಗೋ ಅಂದಿದ್ದ, ಇನ್ ನಿಮ್ಮ ಅವ್ಗ ಗಿರ್ದ ಕೊಡ್ಬೇಕ ಏನೋ ಯಾರಿಗ್ ಗೊತ್ತು. ಅದನ್ನ ಹೋಗಿ ಹೋಗಿ ನಿಮ್ಮ ಇಡಿಯೋ ಗುಳಿಗೆ ಇಲ್ಲ ಹಾಕಿ ಅದನ್ನ ನಾ ತಗೊಂಡು ನೋಡಿಲ್ಲ ನನ್ನ ಪರಿಸ್ಥಿತಿ. ಅಯ್ಯೋ ದೇವ್ರೆ, ಆತಾಳ. ಅತ್ತೆ ಹಳೆಯನ್ನ ಕೊಂದ ಅತ್ತೆ ಅಂತೇಳಿ ನಾಳೆ ನ್ಯೂಸ್ ಪೇಪರ್ನಾಗ ಬರ್ತತ್ ನೋಡ್ತಿರ.
ಅಯ್ಯೋ, ಏನಾಗಲ್ ಬಿಡ್ರಿ, ಒಂಚೂರು ಹೊಟ್ಟೆ ಸಾಪಕತ್ತಷ್ಟೇ. ಅಯ್ಯ, ಅಂತರ್ಕೆಲ್ಲ ಏನ್ ಜೀವ ಕತ್ತನ? ವಿಚಿತ್ರ ಮಾಡ್ತೀರಪ್ಪ ನೀವರ ಸಣ್ಣ ಮಕ್ಳು ಮಾಡ್ದಂಗ ತಗ. ಏನಾಗಲ್ ಬಿಡ್ರಿ, ಹೊಲಸು ಹೊಲಸು ಬಿಟ್ಬಿಟ್ಟು ಹೊಲಸು ವಾಸನೆ ಎಬ್ಸ್ತಿದ್ರೆ ಹಿಂಗಾರ ಹೊಟ್ಟೆ ಸ್ವಚ್ಛ ಅಲ್ಲತ್ತಾಗ.
ನಿನ್ ಹೆಣ ಎತ್ಲಿ, ನಿನ್ನ ಅದಿಯಲ್ಲ ನೀನ, ಇನ್ನೇನ್ ಮಾಡ್ಲಿ? ದಿನಕ್ಕೆ ಇಪ್ಪತ್ತು ಸಲ ಬರ್ತೈತಿ ಮುದಿಕ್ ತಣ್ಣಗ್ ಮನ್ಯಾಗಿರೋದ್ ಬಿಟ್ಟು. ಇದ್ದೂರಾಗ ಮಗಳ ಮನಿ ಅಂತೇಳಿ ಹಳೆ ಅನ್ನ ಕಿಮ್ಮತ್ತಿಲ್ಲ ಏನಿಲ್ಲ. ದಿನಕ್ಕೆ ಇಪ್ಪತ್ತು ಸಲ ಬರ್ತೈತಿ ಇದ್ರ ಮಾರ್ ಬಣ್ಣ ಗಡಗ್ಲಿ. ಮಗಳು ನೋಡಿದ್ರೆ ಏನಾರ ಅನ್ನತ್ಲೆ ಆರ್ಡರ್ ನಾಯಿ ಬಂದಂಗೆ ಬರ್ತಾಳ. ಅಯ್ಯೋ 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 ಅಯ್ಯೋ, ಈ ಮುದುಕಿ ಐತಲ್ಲ ಇದು ಇದು ಏನಿದೆ ಕಡಿಮೆ ಇಲ್ಲಿ ಇದು ಮುದುಕಿ.
ಅಯ್ಯ ಪಾಪ, ಏಲಟತ್ತ ಏನವ. ಅಯ್ಯ ಬಿಡ, ಚಿಂತೆ ಮಾಡ್ಬೇಡ. ಏ ಹೊಲ್ಸು ಹೊಲ್ಸು ರಾತ್ರಿ ಮಕ್ಕೊಂಡ ಬಾಂಬ್ ಬಿಟ್ಬಿಟ್ಟು ತಲೆ ಹಿಡಿಸ್ತಿದ್ರೆ ಹಿಂಗಾರ ಈಗ ಹೊಟ್ಟೆ ಸ್ವಚ್ಛ ಅಲ್ಲತ್ತಾಗ. ಸಾಕಾಗಿ ಹೋಗಿತ್ತು ನನ್ಗೊತ್ತಾಗ. ಹ್ಮ್ ನಾನೇ ಒಂದ್ಸಲ ತಗೋರಿ ಅಂತ ಹೇಳ್ಬೇಕಂತಿದ್ದೆ, ಅದಾಗೆ ಆಗೈತಿ. ಹ್ಮ್ ಬಿಡು, ನೀ ತಲೆ ಕೆಡ್ಸ್ಕೊಬೇಡ. ನಿಂಗೆ ಇನ್ನೊಂದು ವಾಟೆ ಮಾಡಿಟ್ಟೇನಿ, ತಂದು ಕೊಡ್ತೇನೆ ತಡಿ.